Hi guys, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆನೆ ವಾಕಿಂಗ್ ಎಲ್ಲ ಹೋಗಿ ಬಂದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಹಾಗೆ ಸ್ವಲ್ಪ ಕಾಫಿ ಕುಡ್ದು ಕುಡಿದು ಈಗ ಗಿಡಗಳೆಲ್ಲ ತಂದಿದೆ ನೋಡಿ, ಅದನ್ನೆಲ್ಲ ರೀಪಾಟಿಂಗ್ ಮಾಡಬೇಕಿತ್ತು. ಸೊ ಹಂಗಾಗಿ ಅದನ್ನು ಮಾಡೋಣ ಅಂತ ಇವಾಗ ಟೂಲ್ಸ್ ಎಲ್ಲ ತಗೋತಾ ಇದ್ದೀನಿ. ಸೊ ತುಂಬ ದಿವಸಗಳಾಗಿತ್ತು ಗಿಡಗಳೆಲ್ಲ ತಂದು, ಬಟ್ ಅದನ್ನು ರೀಪಾಟಿಂಗ್ ಮಾಡೇ ಇರಲಿಲ್ಲ. ಹಾಗೆ ಸ್ವಲ್ಪ ಸ್ಪ್ಲಿಟ್ ಮಾಡಿಬಿಟ್ಟು ಬೇರೆ ಬೇರೆ ಪಾಟ್ಸಲ್ಲೂ ಹಾಕೋಣ ಅಂದ್ಬಿಟ್ಟು ಇವತ್ತು ಆ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಈ ಕೆಲಸ ಮಾಡೋಕ್ಕೆ ಶುರು ಮಾಡಿದರೆ ಸುಮಾರು ಒಂದು ಟೂ ತ್ರೀ ಅವರ್ಸ್ ಆದರೂ ಆಗುತ್ತೆ. ಹಾಗಾಗಿ ಯಾವತ್ತಾದರೂ ಫ್ರೀ ಇದ್ದಾಗ ಮಾಡೋಣ ಅಂದ್ಬಿಟ್ಟು ಇವತ್ತು ಬೆಳಗ್ಗೆನೇ ಬೇಗ ಎಲ್ಲ ಕೆಲಸ ಆಗಿದ್ದರಿಂದ ಬೆಳಗ್ಗೆನೇ ಇವಾಗ ಟೈಮ್ ಬಂದು ಸೆವೆನ್ ಥರ್ಟಿ, ಇಷ್ಟೊತ್ತಿಗೆ ಕೂತ್ಕೊಂಡು ಎಲ್ಲ ಫಿನಿಷ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಕಿಚನಲ್ಲಿ ಬರೀ ಆರ್ಟಿಫಿಷಿಯಲ್ ಪ್ಲಾಂಟ್ಸ್ ಹಾಕಿಟ್ಟಿದ್ದೀನಿ. ಸೊ ಹಂಗಾಗಿ ಈ ಮನಿ ಪ್ಲಾಂಟ್ಸ್ ಎಲ್ಲ ಏನಿದೆ ನೋಡಿ ಅದನ್ನು ಹಾಕೋಣ ಅಂತ. ಹಾಗೆ ಇಲ್ಲಿ ಒಂದು ವಿಂಡೋ ಹ್ಯಾಂಗಿಂಗ್ ಪಾಟ್ ಇದೆ, ಅದರಲ್ಲಿ ತುಳಸಿ ಪ್ಲಾಂಟ್ ಹಾಕೋಣ ಅಂದ್ಬಿಟ್ಟು ಒಂದು ತುಳಸಿ ಪ್ಲಾಂಟ್ ತಂದಿದ್ದೆ. ಯಾಕಂದರೆ ಎದುರುಗಡೆ ಮನೆ ಬಾಗಿಲು ಎದುರುಗಡೆ ತುಳಸಿ ಗಿಡ ಇರಬೇಕು ಅಂತ ಹೇಳ್ತಾರಲ್ವ, ಹಂಗಾಗಿ ತಂದಿದ್ದೆ ನಾನು. ಬಟ್ ಅಲ್ಲಿ ಬೆಳಕು ಬರೋದಿಲ್ಲ, ಯಾವ ಗಿಡ ಇಟ್ಟರೂ ಸತ್ತೋಗುತ್ತೆ, ಹಂಗಾಗಿ ನಾನು ತರ್ ತಂದಿರಲಿಲ್ಲ. ಬಟ್ ಆಮೇಲೆ ನೆನಪಾಯಿತು, ಒಂದು wall I mean window hanging pot ಎಲ್ಲ ಇದೆ, ವಿಂಡೋ ಹ್ಯಾಂಗಿಂಗ್ ಅಥವಾ ಬಾಲ್ಕನಿ ಹ್ಯಾಂಗಿಂಗ್ ಏನಾದರೂ ಹೇಳ್ಬೋದು. ಸೊ ಅದರ ಅದರಲ್ಲೇ ಹಾಕ್ಬಿಟ್ಟು ಹಾಕೋಣ ಅಂದ್ಬಿಟ್ಟು. ಸೊ ಅಲ್ಲಿ ಸ್ವಲ್ಪ ಬೆಳಕು ಬರೋದ್ರಿಂದ, ಬಿಸಿಲು ಕೂಡ ಬರೋದ್ರಿಂದ ಚೆನ್ನಾಗಿ ಗಿಡ ಬರುತ್ತೆ ಅಂದ್ಬಿಟ್ಟು ಇವಾಗ ಅದನ್ನೆಲ್ಲ ಮಾಡ್ತಾಯಿದ್ದೀನಿ. ಹಾಗೆ ಒಂಚೂರು ಕೋಕೋ ಪಿಟ್ಟೆಲ್ಲ ತಂದಿದ್ದೆ. ಸೊ ಮಣ್ಣು ಮತ್ತು ಕೋಕೋ ಪಿಟ್ ಎರಡು ಮಿಕ್ಸ್ ಮಾಡಿಬಿಟ್ಟು ರೀಪಾಟಿಂಗ್ ಮಾಡೋಣ ಅಂತ. ಹಳೆ ಗಿಡಗಳೆಲ್ಲ ಏನಿದೆ ನೋಡಿ, ಅದು ಮಣ್ಣು ಹಾಗಾಗೇ ಇದೆ. ಸೊ ಅದನ್ನು ಅವಾಗವಾಗ ಲೂಸ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಅವಾಗೆ ಗಿಡ ಎಲ್ಲ ಚೆನ್ನಾಗಿ ಬರೋದು ಅಂತ. ಹಾಗೆ ಈ ಪರ್ಪಲ್ ಕಲರ್ ಅಥವಾ ಬ್ಲೂ ಕಲರ್ ಪಾಟ್ ಏನಿದೆ ನೋಡಿ, ಅದನ್ನು ತಂದು ತುಂಬ ದಿವಸ ಆಗಿತ್ತು. ನಾನು ಸುಮ್ಮನೆ ಒಂದು ಗ್ಲಾಸ್ ಬಾಟ್ಲಲ್ಲಿ ನೀರು ಹಾಕ್ಬಿಟ್ಟು ಮನಿ ಪ್ಲಾಂಟ್ ಹಾಕಿದ್ದೆ. ಬಟ್ ಯಾಕೋ ಅದು ಚೆನ್ನಾಗೇ ಬಂದಿಲ್ಲ ಮನಿ ಪ್ಲಾಂಟು. ನಾನು ಬಾಟ್ಲಲ್ಲಿ ಹಾಕಿದ್ದೆ, ನೀವು ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿದರೆ ಅದರಲ್ಲಿ ಹಾಕಿರೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಅದನ್ನು ಚೇಂಜ್ ಮಾಡೋಣ ಅಂದ್ಬಿಟ್ಟು ಇದರಲ್ಲೇ ಡೈರೆಕ್ಟಾಗಿ ಮಣ್ಣು ಹಾಕ್ಬಿಟ್ಟು ಗಿಡ ಹಾಕೋಣ ಅಂತ ಈಗ ಹೋಲ್ಸ್ ಮಾಡ್ತಾಯಿದ್ದೀನಿ ನೀರು ಹೋಗೋದಕ್ಕೆ.
ನನಗೂ ಈ ಪಾಟಿಂಗ್ ಎಲ್ಲ ಮಾಡಬೇಕು ಅಂದರೆ ತುಂಬ ಇಷ್ಟ ಆಗುತ್ತೆ. ಚಿಕ್ಕ ವಯಸ್ಸಲ್ಲಿ ನಾವು ಮಣ್ಣಲ್ಲಿ ಆಡಿರ್ತೀವಲ್ಲ, ಅದೆಲ್ಲ ನೆನ್ಪು ಬರುತ್ತೆ ನಮ್ಗೆ. ಈ ಕೆಲಸ ಎಲ್ಲ ಮಾಡಿದಾಗಲೇ ಅಲ್ವಾ ಮಣ್ಣಲ್ಲಿ ಆಡೋ ಅವಕಾಶ ಸಿಕ್ಕೋದು. ಸೊ ಚಿಕ್ಕ ವಯಸ್ಸಲ್ಲಂತೂ ನಾನು ತುಂಬ ಆಡಿದ್ದೀನಿ ಮಣ್ಣಲ್ಲಿ. ಎಷ್ಟು ಆಡಿದ್ದೀನಿ ಅಂತಂದರೆ, ಇವಾಗ ನಮ್ಮ ಎಲ್ಲ ಅದೆಲ್ಲ ಏನೂ ಇಲ್ಲ. ಯಾವಾಗೂ ರೋಡಲ್ಲೇ ಇರ್ತಾಯಿದ್ದೆ ಮತ್ತು ತುಂಬ ಆಡ್ತಾಯಿದ್ದೆ. ಅಲ್ಲಿ ಮನೆ ಕಟ್ಟೋಕ್ಕೆ ಅಂದ್ಬಿಟ್ಟೆಲ್ಲ ಮರಳೆಲ್ಲ ತರೋರು. ಸೊ ಅದರಲ್ಲಿ ಕಾಲಿಟ್ಬಿಟ್ಟು ಮನೆ ಕಟ್ಟೋದು, ಇದನ್ನೆಲ್ಲ ಆಡಿದ್ದೆ. ಸೊ ಅದೆಲ್ಲ ನೆನ್ಪು ಬರ್ತಾಯಿತ್ತು. ಈ ಥರ ಪಾಟಿಂಗ್ ಕೆಲಸ ಎಲ್ಲ ಮಾಡಬೇಕಾದ್ರೇ ನಮ್ಗೆ ಆ ಅವಕಾಶ ಸಿಕ್ಕೋದು. ಸೊ ಅದನ್ನೆಲ್ಲ ಮಿಸ್ ಮಾಡ್ಕೋಬಾರ್ದಲ್ವ, ಹಾಗಾಗಿ ಇದನ್ನೆಲ್ಲ ಅವಾಗವಾಗ ನಾನು ಮಾಡ್ತಾಯಿರ್ತೀನಿ. ಇನ್ನೊಂದು ಏನಂದರೆ, ನಾವೆಲ್ಲ ಸಿಟಿಯಲ್ಲಿರೋದ್ರಿಂದ ನಮಗೆ ಆ ಥರ ಏನು ಹೇಳ್ತಾರೆ ಮಣ್ಣಿರುವಂಥ ಜಾಗ ಎಲ್ಲ ಇರೋದಿಲ್ಲ. ನಾವು ಇದರಲ್ಲೇ ಗಿಡ ಆಗಲಿ, ಏನಾದರೂ ಇಷ್ಟ ಇರುವಂಥ ಪ್ಲ್ಯಾಂಟ್ ಆಗಲಿ ನೆಡ್ಬೋದು. ಮರ ಎಲ್ಲ ನೆಡೋಕ್ಕಾಗಲ್ಲ. ಜಸ್ಟ್ ಈ ಥರ ಸಣ್ಣ ಸಣ್ಣದು ಶೋ ಪ್ಲಾಂಟ್ಸು ಅಥವಾ ಹೊರಗಡೆ ಸ್ಪೇಸ್ ಇದ್ದರೆ ತರಕಾರಿ ಎಲ್ಲ ಹಾಕ್ಕೋಬೋದು. ಟೆರೆಸ್ ಗಾರ್ಡಿಂಗ್ ಗಾರ್ಡನಿಂಗ್ ಥರ ಎಲ್ಲ ಮಾಡ್ಕೋಬೋದು, ನಮ್ಮದೇ ಸ್ವಂತ ಜಾಗ ಎಲ್ಲ ಇದ್ದರೆ. ಸೊ ಸದ್ಯಕ್ಕೆ ನಾವು ಇಷ್ಟರಲ್ಲೇ ಮಾಡ್ತಾಯಿದ್ದೀನಿ. ಮುಂದೆ ನೋಡೋಣ, ಅವಕಾಶ ಸಿಕ್ಕಿದರೆ ಮತ್ತು ಟೆರೆಸ್ ಗಾರ್ಡನಿಂಗ್ ಎಲ್ಲ ಮಾಡುವಂಥ ವೀಡಿಯೋಸ್ ಕೂಡ ಮಾಡುವಂಥ ಅವಕಾಶ ನನಗೆ ಸಿಕ್ಕತ್ತೆ ಅಂತ ಅಂದ್ಕೊಂಡಿದ್ದೀನಿ. ಫ್ಯೂಚರಲ್ಲಿ ನೋಡೋಣ ಹೇಗೋಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಸೊ ಅದೆಲ್ಲ ಸಿಕ್ಕಿದಾಗ ಖಂಡಿತ ಅದನ್ನೆಲ್ಲ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಕೊಕೊಪಿಟ್ಟು ಮತ್ತು ಮಣ್ಣು ಮಿಕ್ಸ್ ಮಾಡಿದ್ದೆ. ಹಳೆ ಪಾಟ್ಸ್ ಎಲ್ಲ ತುಂಬ ಗಿಡಗಳೆಲ್ಲ ಸತ್ತೋಗಿದ್ವು, ಹಂಗಾಗಿ ಆ ಮಣ್ಣೆಲ್ಲ ಹಾಗೆ ಇತ್ತು ನೋಡಿ. ಅದನ್ನೆಲ್ಲ ತೆಗೆದು ಮಿಕ್ಸ್ ಮಾಡಿ ಕೊಕೊಪಿಟ್ಟಲ್ಲಿ ಹಾಕ್ತಾಯಿದ್ದೀನಿ. ಇವಾಗ ಮನಿ ಪ್ಲಾಂಟ್ಸ್ ಹಾಕ್ತಾಯಿದ್ದೀನಿ. ಹಾಗೆ ತುಳಸಿ ಪ್ಲಾಂಟು, ಜೇಡ್ ಪ್ಲಾಂಟು ಇಷ್ಟನ್ನೆಲ್ಲ ನಾನು ಒಂದು ನಾಲ್ಕೈದು ಗಿಡಗಳೆಲ್ಲ ತೊಗೊಂಡು ಬಂದಿದ್ದೆ ನರ್ಸರಿಯಿಂದ. ಸೊ ಅದು ಹಾಗೆ ಇಟ್ಟಿದ್ದೆ. ಅದೇನೋ ಗೊತ್ತಿಲ್ಲ, ನರ್ಸರಿಯಲ್ಲಿ ಇದ್ದಾಗ ತಂದಾಗ ಅಂತೂ ತುಂಬ ಚೆನ್ನಾಗಿರುತ್ತೆ. ನಾವು ಮನೇಲಿ ತಂದು ಇಟ್ಟಿದ್ದೇನೆ ಎಲ್ಲ ಉದ್ರಕ್ಕೆ ಶುರು ಆಗುತ್ತೆ. ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲ. ನಾನು ತುಳಸಿ ಪ್ಲಾಂಟು ಒಂದು ಮೂರು ತಂದಿದ್ದೆ, ಇದಲ್ಲ ಇನ್ನೊಂದು ಗ್ರೀನ್ ಬರುತ್ತೆ ನೋಡಿ ಅದು. ಸೊ ಅದು ತಂದು ಮಾರನೇ ದಿವಸಕ್ಕೇ ಮಳೆ ಬಂತು. ಮಳೆ ಬಂದಿದೆ, ಎಲ್ಲ ಎಲೆಗಳೆಲ್ಲ ಉದುರಿ ಉದುರಿ ಹಾಳಾಯಿತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಮೂರು ಪ್ಲಾಂಟ್ ಕೂಡ ಅದೇ ರೀತಿ ಆಯಿತು. ಅದರಲ್ಲಿ ಒಂದೇನೋ ಸ್ವಲ್ಪ ಇದೆ, ಅದನ್ನು ಹಾಕಿದ್ದೀನಿ, ಅದು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಅದಕ್ಕೆ ಸೇಫರ್ ಸೈಡ್ ಇರಲಿ ಅಂದ್ಬಿಟ್ಟು ಇನ್ನೊಂದು ಸಣ್ಣದೊಂದು ಪ್ಲಾಂಟ್ ತಂದಿದ್ದೆ. ಅದು ಪರವಾಗಿಲ್ಲ, ಚೆನ್ನಾಗಿದೆ. ಇವಾಗ ಆ ಪ್ಲಾಂಟ್ಸ್ ಎಲ್ಲ ಈ ರೀತಿ ಹಾಲಲ್ಲಿ ಒಂದು ವಿಂಡೋ ಇದೆ ಸೈಡಲ್ಲಿ, ಅಲ್ಲಿ ಎರಡು ಪ್ಲಾಂಟ್ ಹಾಕಿದ್ದೀನಿ. ಈ ಥರ ಮನೆಯೆಲ್ಲ ಡೆಕೋರೇಟ್ ಮಾಡಬೇಕು ಪ್ಲಾಂಟ್ಸಿಂದ ಅಂತಂದರೆ ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಂಗಾಗಿ ಇದನ್ನೆಲ್ಲ ಮಾಡ್ತಾ ಇರ್ತೀನಿ ಅವಾಗವಾಗ. ಪ್ಲಾಂಟ್ಸ್ ಎಲ್ಲ ಸತ್ತೋಗಿತ್ತು ನೋಡಿ, ತುಂಬ ದಿವಸಗಳಾಗಿತ್ತು. ಯಾಕಂದರೆ ಒಂದು ಕಡೆ ಬಿಸಿಲು ಬರುತ್ತೆ, ಒಂದು ಕಡೆ ಬಿಸಿಲು ಬರಲ್ಲ. ಇನ್ನು ಚಳಿಗಾಲ ಎಲ್ಲ ಬಂದರೆ ಅಂತೂ ಬಿಸಿಲು ಬರೋದೇ ಇಲ್ಲ ಒಳಗಡೆ. ಹಂಗಾಗಿ ಗಿಡಗಳೆಲ್ಲ ಸತ್ತೋಗ್ತಾ ಇತ್ತು.
ಆ ಪಾಟಲ್ಲಿ ಮಣ್ಣೆಲ್ಲ ಆಗಾಗ್ಗೆ ಉಳಿದಿತ್ತು ನೋಡಿ, ಅದನ್ನೆಲ್ಲ ತೆಗೆದ್ಬಿಟ್ಟು ಕೋಕೋಪಿಟಲ್ಲಿ ಮಿಕ್ಸ್ ಮಾಡಿ ಇವಾಗ ನನ್ನ ಹತ್ರ ಯಾವ್ಯಾವ ಪ್ಲಾಂಟ್ಸ್ ಇದೆ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಹಾಗೆ ಇದು ಅಲೋವೆರಾ ಪ್ಲಾಂಟು, ಇದು ಒಂದು ಚಿಕ್ಕ ಪಾಟಲ್ಲಿತ್ತು, ಅದು ಹೇಗೂ ದೊಡ್ಡದಾಗಿ ಬರುತ್ತೆ ನೋಡಿ, ಅದಕ್ಕೋಸ್ಕರ ನಾನು ದೊಡ್ಡ ಪಾಟಲ್ಲಿ ಮಣ್ಣನ್ನು ಹಾಕ್ಬಿಟ್ಟು ಅಲೋವೆರಾ ಗಿಡನ ನೆಡ್ತಾ ಇದ್ದೀನಿ. ಪ್ರಾಪರ್ ಸ್ಪೇಸ್ ಇಲ್ಲ ಅಂತಂದರೆ ಕೂಡ ಗಿಡ ಚೆನ್ನಾಗಿ ಬರೋದಿಲ್ಲ. ಸೊ ಹಾಗಾಗಿ ಇದೆಲ್ಲ ಚೆನ್ನಾಗಿ ಬೆಳೆಯುವಂಥ ಗಿಡಗಳು. ಈ ಅಲೋವೆರಾ ಪ್ಲಾಂಟ್ ಬಂದ್ಬಿಟ್ಟು ಇಂಡೋರ್ ಆಗು ಯೂಸ್ ಮಾಡ್ಬೋದು, ಔಟ್ಡೋರ್ ಪ್ಲಾಂಟ್ ಆಗು ಯೂಸ್ ಮಾಡ್ಬೋದು. ಸೊ ನಾನು ಒಳಗಡೆ ಇಟ್ಟಿದ್ದೀನಿ ಹಾಲಲ್ಲಿ. ಹಾಗೆ ಇವಾಗ ಇನ್ನೊಂದು ಪ್ಲಾಂಟ್ ಕೂಡ ತೊಗೊಂಡು ಈಗ ತುಳಸಿ ಪ್ಲಾಂಟ್ ಹಾಕ್ತಾಯಿದ್ದೀನಿ. ಜಾಸ್ತಿ ನಾನು ಇದಕ್ಕೆ ಕೋಕೋಪಿಟ್ಟೆ ಯೂಸ್ ಮಾಡಿದ್ದೀನಿ. ಸೊ ಕೋಕೋಪಿಟ್ ಹಾಕೋದ್ರಿಂದ ಬೇರೆಲ್ಲ ಬಿಡೋದಕ್ಕೆ ಚೆನ್ನಾಗಿ ಈಸಿ ಆಗುತ್ತೆ. ಮಣ್ಣಾದರೆ ಏನಾಗುತ್ತೆ, ನೀರು ಹಾಕ್ತಾ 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 ಅದು ಗಟ್ಟಿ ಆಗಿಬಿಡುತ್ತೆ, ಬೇರು ಬಿಡೋಕ್ಕೂ ಅವಕಾಶ ಇರಲ್ಲ, ಆ ಥರ ಆಗಿಬಿಡುತ್ತೆ. ಅವಾಗವಾಗ ನಾವು ತೆಗೆದು ತೆಗೆದು ಮತ್ತು ಏನಂತಾರೆ ಆ ಮಣ್ಣೆಲ್ಲ ಲೂಸ್ ಮಾಡಿದರೆ ಚೆನ್ನಾಗಿರುತ್ತೆ. ಬಟ್ ನಾವು ಅದೆಲ್ಲ ಮಾಡೋದಿಲ್ಲ ಅಲ್ಲ, ಹಂಗಾಗಿ ಕೋಕೋಪಿಟ್ ಜಾಸ್ತಿ ಯೂಸ್ ಮಾಡಿದ್ರೆ ಸೊ ಗಿಡಗಳಿಗೆ ಬೇರು ಬಿಡೋದಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು. ಹಾಗೆ ಈ ಮಗ್ಸ್ ಎಲ್ಲ ಏನಿದೆ ನೋಡಿ, ಹಳೆ ಮಗ್ಸು ಹಳೆ ಮಗ್ಸು ನಾಲ್ಕೈದು ಮಗ್ಸ್ ಇತ್ತು. ಇದು ನಾನು ಬಿಗ್ ಬಜಾರಲ್ಲಿ ತಂದಿದ್ದು, ಸುಮಾರು ಒಂದು four years five years back ತಂದಿದ್ದಿದ್ದು. ತುಂಬ ದಿನಗಳಾಯ್ತಲ್ಲ ಅಂದ್ಬಿಟ್ಟು ನಾನು ಮಗ್ಸ್ನ ಚೇಂಜ್ ಮಾಡಿದೆ. ಡಿ ಮಾರ್ಟ್ಗೆ ಹೋಗಿ ಒಂದು ಅಷ್ಟು ಒಂದು ಫೈವ್ ಪೀಸಸ್ ಅಷ್ಟು ಹೊಸ ಮಗ್ ತಂದೆ. ಈ ಮಗ್ಸ್ ಯಾಕೆ ಹಳೇದಾಗಿರೋದ್ರಿಂದ ಬಿಸಾಕೋದು ಯಾಕೆ ಅಂದ್ಬಿಟ್ಟು ಇದರಲ್ಲಿ ನಾನು ಜಸ್ಟು ಕೋಕೋಪೆಟ್ ಮಾತ್ರನೇ, ಮಣ್ಣು ಕೂಡ ಮಿಕ್ಸ್ ಮಾಡಿಲ್ಲ, ಕೋಕೋಪೆಟ್ ಮಾತ್ರನೇ ಹಾಕ್ಬಿಟ್ಟು ಮನಿ ಪ್ಲಾಂಟ್ಸ್ ಎಲ್ಲ ಹಾಕಿ ಕಿಚನಲ್ಲಿ ಇಡೋಣ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನಾವು ಹೇಗೂ ಫ್ಯಾನ್ಸಿ ಪಾಟ್ಸ್ ಎಲ್ಲ ತೊಗೊಂಡು ಬರ್ತೀವಲ್ಲ, ಅದ್ರ ಬದಲು ಹಳೆ ಮಗ್ಸ್ ಇದ್ದರೆ ಈ ಥರ ಹಾಕ್ಬಿಟ್ಟು ಇಟ್ಟರೆ ನೋಡೋಕ್ಕೂ ಲುಕ್ ವೈಸ್ ಚೆನ್ನಾಗಿರುತ್ತೆ, ಹಾಗೆ ಮಗ್ಸ್ ಕೂಡ ವೇಸ್ಟ್ ಆಗಲ್ಲ. ಬಟ್ ಏನಂದರೆ ಇದ್ರಲ್ಲಿ ನಾನು ಹೋಲ್ ಮಾಡಿಲ್ಲ, ಹಂಗಾಗಿ ನಾನು ಕೋಕೋಪೆಟ್ ಮಾತ್ರನೇ ಹಾಕ್ತಾಯಿದ್ದೀನಿ. ಜಸ್ಟ್ ಸ್ಪ್ರಿಂಕಲ್ ಮಾಡಿದರೆ ನೀರು ಸಾಕು ಅಂದ್ಬಿಟ್ಟು. ನನಗೂ ಐಡಿಯಾ ಇಲ್ಲ ಹೇಗೆ ಬರುತ್ತೆ ಅಂತ ನೋಡಬೇಕು. ಫೈನಲಾಗಿ ಎಲ್ಲ ಮಗ್ಸ್ಗಳಿಗೂ ನಾನು ಕೋಕೋಪೆಟ್ ಹಾಕಿ ಮನಿ ಪ್ಲಾಂಟ್ ಹಾಕಿದ್ದೀನಿ. ಸೊ ಯಾವ್ಯಾವ ಮನಿ ಪ್ಲಾಂಟ್ಸ್ ಇತ್ತು ನೋಡಿ, ರೂಟ್ ಸಮೇತನೇ ಹಾಕಿದ್ದೀನಿ, ನೋಡಬೇಕು ಹೇಗೆ ಬರುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ಸೊ ಸದ್ಯಕ್ಕೆ ಇಷ್ಟನ್ನೆಲ್ಲ ಮಾಡಿ ಎಲ್ಲ ಕ್ಲೀನ್ ಮಾಡಿ ಹೊರಗಡೆ ಕೆಲವು ಪಾಟ್ಸ್ನೆಲ್ಲ ರೀಪಾಟಿಂಗ್ ಮಾಡಿ ಆಯಿತು. ಇದು ಒಂದು ಸಣ್ಣ ಬಾಲ್ಕನಿ ನಮ್ಮದು, ಅದರಲ್ಲೇ ಮತ್ತೆ ರೀಪಾಟಿಂಗ್ ಮಾಡಿ ಕೆಲವು ಗಿಡಗಳೆಲ್ಲ ಹಾಕಿದ್ದೀನಿ ನೋಡಿ. ಇದು ಯಾವುದೋ ಒಂದು ಹೂವು ಬಿಡುವಂಥ ಗಿಡ. ಸೊ ನನಗೆ ಗೊತ್ತಿಲ್ಲ, ನಮ್ಮ ಇಲ್ಲಿ ನಮ್ಮ ನೇಬರ್ ಒಬ್ಬರು ಕೊಟ್ಟರು. ಸೊ ಅದನ್ನೇ ತೊಗೊಂಡು ಅದರಲ್ಲಿ ಮೂರು ಪ್ಲಾಂಟ್ ಏನೋ ಇತ್ತು, ಮೂರು ಪಾಟಿಗೆ ಹಾಕಿದ್ದೀನಿ. ಹಾಗೆ ಒಂದು ತುಳಸಿ ಪ್ಲಾಂಟ್ ಇದೆ, ಒಂದು ಬ್ರಹ್ಮ ಕಮಲ ಇದೆ. ಸೊ ಫೈನಲಾಗಿ ಬಾಲ್ಕನಿ ಆ ಥರ ಕ್ಲೀನ್ ಮಾಡಿದ್ದೀನಿ. ಸೊ ಇದಾದಮೇಲೆ ಟೂಲ್ಸ್ ಎಲ್ಲ ಏನಿದೆ ನೋಡಿ, ಅದನ್ನು ವಾಶ್ ಮಾಡಿಬಿಟ್ಟು ಡ್ರೈ ಮಾಡೋಕ್ಕೆ ಇಡೋಣ ಅಂತ. ಸೊ ನೆಕ್ಸ್ಟ್ ಟೈಮ್ ನಮಗೆ ಪಾಟಿಂಗ್ ಎಲ್ಲ ಮಾಡಬೇಕು ಅಂತಂದರೆ ಇದು ತುಂಬ ಯೂಸ್ ಆಗುತ್ತೆ.
ಆ್ಯಕ್ಚುಲಿ ಇದು ತುಂಬ ಯೂಸ್ ಆಯಿತು ಈ ಟೂಲು. ಸೊ ಇದೇ ಫಸ್ಟ್ ಟೈಮ್ ನಾನು ತೊಗೊಂಡು ಬಂದು ಯೂಸ್ ಮಾಡ್ತಾ ಇರೋದು. ಪಾಟಿಂಗ್ ಎಲ್ಲ ಮಾಡಬೇಕು ಅಂತಂದರೆ ಇದು ತುಂಬ ಹೆಲ್ಪ್ಫುಲ್ಲು. ಸೊ ಈ ಥರ ಡ್ರೈ ಮಾಡೋಕ್ಕೆ ಇಟ್ಟಿದ್ದೀನಿ. ಹಾಗೆ ಇವಾಗ ಪ್ಲಾಂಟ್ಸ್ ಎಲ್ಲ ಏನಿದೆ ನೋಡಿ, ಎಲ್ಲೆಲ್ಲಿ ಜೋಡಿಸ್ಬೇಕು ಅಂತ ತೊಗೊಂಡು ಹೋಗ್ತಾ ಇದ್ದೀನಿ. ಕಿಚನಲ್ಲಿ ಜೋಡಿಸ್ಬೇಕು ಅಂತಲೇ ಅಂದ್ಕೊಂಡಿದ್ದೀನಿ. ಅದಕ್ಕೆ ಮುಂಚೆ ಸ್ವಲ್ಪ ನೀರೆಲ್ಲ ಸ್ಪ್ರೇ ಮಾಡಿಬಿಟ್ಟು, ಕಿಚನಲ್ಲಿ ಬರೀ ಆರ್ಟಿಫಿಷಿಯಲ್ ಪ್ಲಾಂಟೇ ಇದೆ. ಒಂದು ಮೂರು ಪ್ಲಾಂಟಷ್ಟು ನಾನು ಮನಿ ಪ್ಲಾಂಟು ನೀರಲ್ಲಿ ಹಾಕಿ ಇಟ್ಟಿರೋದು, ಮಣ್ಣಲ್ಲಿ ಹಾಕಿರೋದು ಯಾವುದೂ ಇಲ್ಲ. ಸರಿ ಅಂದ್ಬಿಟ್ಟು ಇದು ಮಣ್ಣಲ್ಲಿ ಹಾಕಿರುವಂಥದ್ದು ಇರಲಿ ಅಂತ ಕೋಕೋಪಿಟ್ಟಲ್ಲಿ ಹಾಕಿ ಈ ಥರ ಐಡಿಯಾ ಮಾಡಿ ಹಾಕಿದ್ದೀನಿ. ನಿಮಗೆ ಈ ಮಗ್ಗಲ್ಲಿ ಹಾಕಿರುವಂಥ ಪಾಟ್ಸ್ ಇಷ್ಟ ಆಯಿತು ಅಂತಂದರೆ ನಿಮ್ಮನೇಲೂ ಹಳೆ ಮಗ್ಸ್ ಯಾವುದಾದ್ರೂ ಇದ್ದರೆ ಈ ಥರ ಮಾಡಿ ಹಾಕಿ. ನನಗೆ ಗೊತ್ತಿಲ್ಲ ಸರಿಯಾಗಿ ಬರುತ್ತಾ ಅಂತ, ಒಂದು two one two weeks three weeks ಆಗಲಿ ಚೆನ್ನಾಗಿ ಬೆಳೀತಾ ಇದೆ ಅಂತಂದರೆ ನಾನು ನಿಮ್ಗೆ ಹೇಳ್ತೀನಿ. ಯಾಕಂದರೆ ಅದರಲ್ಲಿ ನೀರು ಹೋಗಲ್ಲ ಅಲ್ಲ, ನೀವು ಕೂಡ ಫಾಲೋ ಮಾಡ್ಬೋದು. ಸೊ ಇವಾಗ ಫೈನಲಾಗಿ ಎಲ್ಲ ಈ ರೀತಿ ಒರೆಸ್ಬಿಟ್ಟು ಇಡೋಣ ಅಂದ್ಬಿಟ್ಟು, ಯಾಕಂದರೆ ಮಣ್ಣೆಲ್ಲ ಆಗಿರುತ್ತಲ್ಲ, ಹಂಗಾಗಿ ಒಂದು ಸತಿ ಒರೆಸ್ಕೊತಾ ಇದ್ದೀನಿ. ಸೊ ಕಿಚನಲ್ಲಾಗಲಿ ಮನೇಲಾಗಲಿ ಹಾಲಲ್ಲಾಗಲಿ ಈ ಥರ ಪಾಟ್ಸ್ ಎಲ್ಲ ಇದ್ದು ಗ್ರೀನ್ರಿ ಇದ್ದರೆ ನಮಗೂ ನೋಡಬೇಕಾದ್ರೆ ಒಂಥರ ಖುಷಿ ಇರುತ್ತೆ, ಹಾಗೆ ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ. ನನಗೆ ಯಾರೋ ಒಬ್ಬರು ಹೇಳಿದರು ಮನಿ ಪ್ಲಾಂಟ್ನ ಕದ್ಬಿಟ್ಟು ಮನೇಲಿ ನೆಡಬೇಕು ಅಂತ. ಸೊ ಅದನ್ನೆಲ್ಲ ನಾನು ಮೊದಲು ಫಾಲೋ ಮಾಡ್ತಾಯಿದ್ದೆ, ತೊಗೊಂಡು ಬಂದು ನೆಟ್ಟೆ. ಆದರೆ ಏನಂತಾರೆ ಪ್ರಾಸ್ಪರಿಟಿ ಬಂದಿಲ್ಲ, ತುಂಬ ಪ್ರಾಬ್ಲಮ್ಸೇ ಬಂದಿತ್ತು. ಸೊ ಈ ಥರ ಎಲ್ಲ ಯಾರಾದರೂ ಹೇಳಿದ್ರೆ ಕೇಳೋಕ್ಕೆ ಹೋಗಬೇಡಿ, ದುಡ್ಡು ಕೊಟ್ಬಿಟ್ಟು ತೊಗೊಂಡು ಬನ್ನಿ. ಇದೇನು ಹಾರ್ಡ್ಲಿ ಒಂದು hundred hundred and fifty rupees ಆಗ್ಬೋದು ಒಂದು ಪ್ಲಾಂಟು. ಅದರಲ್ಲಿ ನಿಮಗೆ ಮೂರು ಪ್ಲಾಂಟ್ ಡಿವೈಡ್ ಮಾಡಿ ನೀವು ಹಾಕ್ಕೋಬೋದು. ಸೊ ನಾನು ಪರ್ಸ್ನಲ್ ಎಕ್ಸ್ಪೀರಿಯನ್ಸಲ್ಲಿ ಹೇಳ್ತೀನಿ, ಯಾರ ಮನೇಲೂ ಹೋಗಿ ಕದ್ದುಬಿಟ್ಟು ಈ ಥರ ಮನಿ ಪ್ಲಾಂಟ್ ತಂದರೆ ದುಡ್ಡು ಚೆನ್ನಾಗಿರುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದೆಲ್ಲ ಸುಳ್ಳು. ಯಾಕಂದರೆ ನಾನು ಮಾಡಿ ಎಕ್ಸ್ಪೀರಿಯನ್ಸ್ ಆಗಿ ಹೇಳಿರೋದು ಹೇಳ್ತಾ ಇದ್ದೀನಿ ನಿಮಗೆ. ಸೊ ಇದೆಲ್ಲ ನೀವು ಟ್ರೈ ಮಾಡೋಂಗಿದ್ರೆ ಖಂಡಿತ ಮಾಡೋಕ್ಕೆ ಹೋಗಬೇಡಿ, ಅದು ಯಾವುದು ವರ್ಕ್ ಆಗಲ್ಲ. ಸೊ ಇವಾಗ ಫೈನಲ್ ಆಗಿ ನೀರೆಲ್ಲ ಹಾಕಿದ ಮೇಲೆ ಈ ಕಡೆ ಸೈಡಲ್ಲಿ ಸ್ಟ್ಯಾಂಡ್ ಹಾಕಿದೆ ನೋಡಿ, ಅದರಲ್ಲಿ ಇಡೋಣ ಅಂದ್ಬಿಟ್ಟು ಇಡ್ತಾಯಿದ್ದೀನಿ. ಯಾಕಂದರೆ ಇದು ಸೆರಾಮಿಕ್ ಪಾಟ್ಸ್ ಅಲ್ವಾ, ಬಿದ್ದರೆ ಇಲ್ಲ ತಳ್ಳಿದರೆ ಒಡೆದೋಗುತ್ತೆ ಅಂತ ಈ ಕಡೆ ಇದ್ದರೆ ಸೇಫ್ ಆಗಿರುತ್ತೆ ಅಂದ್ಬಿಟ್ಟು. ಅಲ್ಲೆಲ್ಲ ಏನು ಕೆಲವು ಐಟಮ್ಸ್ ಇತ್ತು ನೋಡಿ, ಗ್ಲಾಸ್ ಬಾಟಲ್ಸು, ಅದನ್ನೆಲ್ಲ ತೆಗೆದ್ಬಿಟ್ಟು ಇವಾಗ ಪಾಟ್ಸ್ನ ಇಡ್ತಾಯಿದ್ದೀನಿ. ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಇಷ್ಟ ಆಯಿತಾ ಇಲ್ವಾ ಅಂತ ನನಗೆ ಕಮೆಂಟಲ್ಲಿ ಹೇಳಿ. ಫೈನಲಾಗಿ ಈ ಕಡೆ ಕಿಚನ್ ಹತ್ರ ಕೂಡ ಒಂದು ಮನಿ ಪ್ಲ್ಯಾಂಟ್ ಹಾಕಿದೆ, ನೀರು ಹಾಕಿ. ಸೊ ಅದ್ರಲ್ಲಿ ಕೂಡ ಮಣ್ಣು ಹಾಕಿ ಇಡ್ತಾಯಿದ್ದೀನಿ. ಸಿಂಕ್ ಹತ್ರ ಕೂಡ ಒಂದು ಮನಿ ಪ್ಲಾಂಟು ಹಾಗೆ ಒಂದು ಜೇಡ್ ಪ್ಲಾಂಟ್ ಕೂಡ ಹಾಕಿ ಇಡ್ತಾಯಿದ್ದೀನಿ.
ಮನಿ ಪ್ಲಾಂಟ್ ಬಂದುಬಿಟ್ಟು ಇಟ್ಟರೆ ಮಣಿ ಬರುತ್ತೆ ಅನ್ನೋದೆಲ್ಲ ಸುಳ್ಳು. ಅದು ಜಸ್ಟ್ ಏರ್ ಪ್ಯೂರಿಫೈ ಮಾಡುತ್ತೆ. ನಮ್ಮ ಮನೆಯಲ್ಲಿ ಏನು ಕೆಟ್ಟ ಗಾಳಿ ಎಲ್ಲ ಇರುತ್ತೆ ನೋಡಿ, ಅದನ್ನು ಅಬ್ಸಾರ್ಬ್ ಮಾಡಿಕೊಂಡು ನಮಗೆ ಫ್ರೆಶ್ ಏರು, ಆಕ್ಸಿಜನು ಎಲ್ಲ ಕೊಡುತ್ತೆ. ಸೊ ಹಂಗಾಗಿ ಅದನ್ನು ಇಡೋದು ಜಾಸ್ತಿ. ಸೊ ಕೆಲಸ ಎಲ್ಲ ಆದಮೇಲೆ ಸ್ನಾನ ಮಾಡಿಕೊಂಡೆ. ಮತ್ತೆ ಸಂಜೆ ಮೇಲೆ ಫ್ರೆಶ್ ಆಗಿ ತಲೆ ಎಲ್ಲ ಬಾಚ್ಕೊಂಡು ಪೂಜೆ ಮಾಡೋಣ ಅಂತ ಬಂದೆ. ಇವತ್ತು ಮಂಗಳವಾರ ಅಲ್ವಾ, ಮಂಗಳವಾರ ಶುಕ್ರವಾರ ನಾನು ಮನೆಗೆ ಧೂಪ ಹಾಕ್ತೀನಿ. ಹಾಗಾಗಿ ಇವಾಗ ಸಂಜೆ ಮೇಲೆ ದೀಪ ಹಚ್ಬಿಟ್ಟು ಧೂಪನೆಲ್ಲ ಹಚ್ಚಿ ಮನೆ ಫುಲ್ಲು ತೋರಿಸ್ತೀನಿ. ಸೊ ಯಾಕಂದರೆ ಕೆಲವು ಪಾಸಿಟಿವ್ ವೈಬ್ಸ್ ಕೂಡ ಮನೇಲಿ ಇರಬೇಕಲ್ವ. ಸಂಜೆ ಆದರೆ ದೀಪ ಹಚ್ಚಿ ಪೂಜೆ ಮಾಡೋದ್ರಿಂದ ನಮ್ಮ ಮನೇಲಿ ಪಾಸಿಟಿವ್ ವೈಬ್ಸ್ ಇರುತ್ತೆ. ಹಾಗೆ ನಾವು ಧೂಪ ಏನು ಹಾಕ್ತೀವಿ ನೋಡಿ, ಅದು ಕಂಪ್ಲೀಟಾಗಿ ಪಾಸಿಟಿವ್ ವೈಬ್ಸ್ ಕೊಡುತ್ತೆ. ನಿಮ್ಗೇನಾದರೂ ಮನ್ಸಿಗೆ ಬೇಜಾರಾಯಿತು ಅಂದಾಗ ಧೂಪ ಹಚ್ಬಿಟ್ಟು ಮನೆಯೆಲ್ಲ ತೋರಿಸಿ, ನಿಮಗೆ ನೆಗೆಟಿವ್ ಎನರ್ಜಿ ಎಲ್ಲ ಹೊರಗಡೆ ಹೋಗಿ ಪಾಸಿಟಿವ್ ಎನರ್ಜಿ ಬರುತ್ತೆ. ಹಾಗೆ ನಾನು ಇನ್ನೊಂದು ವಿಷಯ ಹೇಳ್ತೀನಿ, ಅದು ಏನಂದರೆ ನಮ್ಮ ಸುತ್ತಮುತ್ತ ಎಲ್ಲ ಪಾಸಿಟಿವ್ ಪೀಪಲ್ನ ಇಟ್ಕೊಳ್ಳಿ. ನಿಮಗೆ ನೆಗೆಟಿವ್ ಪೀಪಲ್ ಇದ್ದರೆ ಬರೀ ನಿಮಗೂ ನೆಗೆಟಿವ್ ಫೀಲ್ ಆಗ್ತಾ ಇರುತ್ತೆ. ನೀವು ಎಷ್ಟು ಪಾಸಿಟಿವ್ ಜನನ ಇಟ್ಕೋತೀರೋ, ಅಥವಾ ಫ್ರೆಂಡ್ಸು, ಫ್ಯಾಮಿಲಿ, ರಿಲೇಟಿವ್ಸು ಯಾರಾದರೂ ಆಗಿರಲಿ, ಅವರೆಲ್ಲ ಪಾಸಿಟಿವ್ ಆಗಿರಬೇಕು. ಹೇಗೆ ಅಂತಂದರೆ ಅವ್ರ ಹತ್ರದಿಂದ ಪಾಸಿಟಿವ್ ವೈಬ್ಸ್ ನಮಗೆ ಬರಬೇಕು. ಅವರು ಕೆಲವರೆಲ್ಲ ಗೋಳಾಡ್ತಾನೆ ಇರ್ತಾರೆ ನೋಡಿ ಯಾವಾಗಲೂ, ನನಗೆ ಹಂಗಾಯ್ತು ಹಿಂಗಾಯ್ತು ಅಂತ. ಅಂಥವ್ರನ್ನ ದೂರ ಇಡಿ. ಹಾಗೆ ಕಣ್ಣು ಹಾಕ್ತಾರೆ ನೋಡಿ, ದೃಷ್ಟಿ ಹಾಕ್ತಾರೆ, ನೋಡ್ಬಿಟ್ಟು ಹೊಟ್ಟೆ ಉರ್ಕೋತಾರೆ, ಅಂಥವ್ರನ್ನ ಕೂಡ ದೂರ ಇಡಿ. ಫ್ರೆಂಡ್ಸ್ ಇಲ್ಲ, ಫ್ಯಾಮಿಲಿ ಇಲ್ಲ, ಯಾರಿಲ್ಲ ಅಂದರೂ ಬೇಜಾರಿಲ್ಲ. ಸೊ ಈ ಥರ ನೆಗೆಟಿವ್ ಪೀಪಲ್ಸ್ನೆಲ್ಲ ಹತ್ರ ಇಟ್ಕೊಂಡ್ರೆ ಬರೀ ನಮಗೂ ನೆಗೆಟಿವ್ ಫೀಲ್ ಆಗ್ತಾ ಇರುತ್ತೆ. ಸೊ ಇದು ಒಂದು ಸಣ್ಣ ಮಾತು, ನಿಮ್ಗೆ ಇಷ್ಟ ಆದರೆ ತೊಗೊಳ್ಳಿ, ಬೇಡ ಅಂದರೆ ಬಿಟ್ಬಿಡಿ. ಎನಿವೇಸ್, ಫೈನಲ್ ಆಗಿ ಪೂಜೆ ಎಲ್ಲ ಮಾಡಿ ದೇವ್ರ ಹತ್ರ ಸ್ವಲ್ಪ ಹೊತ್ತು ನಿಂತ್ಕೊಂಡು ಬೇಡ್ಕೊಂಡು ಸ್ವಲ್ಪ ಪಾಸಿಟಿವ್ ಫೀಲ್ ಆಯಿತು. ಹಾಗೆ ಕುಂಕುಮ ಇಟ್ಕೊಂಡು ಹಾಗೆ ಕಿಚನ್ಗೆ ಹೋದೆ. ಕಿಚನ್ಗೆ ಹೋಗ್ಬಿಟ್ಟು ಸ್ವಲ್ಪ ಈ ಕಲರ್ ಕಲರ್ ಸ್ಟೋನ್ಸ್ ಏನಿರುತ್ತೆ ನೋಡಿ, ಅದನ್ನೆಲ್ಲ ತಂದಿದ್ದೆ ನಾನು, ತುಂಬ ವರ್ಷ ಆಯಿತು. ಸೊ ಟೂ ತ್ರೀ ಇಯರ್ಸ್ ಆಯಿತು, ಹಾಗೆ ಇತ್ತು. ಈ ಗ್ಲಾಸ್ ಬಾಟಲ್ಸ್ ಎಲ್ಲ ಖಾಲಿ ಇತ್ತಲ್ಲ, ಅದರೊಳಗಡೆ ಹಾಕ್ಬಿಟ್ಟು ನೀರು ಹಾಕಿ ಮನಿ ಪ್ಲಾಂಟ್ ಹಾಕೋಣ ಅಂತಲೇ ಪ್ಲ್ಯಾನ್ ಮಾಡಿದೆ. ಬಟ್ ಪ್ಲಾಂಟ್ಸ್ ಎಲ್ಲ ಖಾಲಿ ಆಗಿದ್ವು. ಸರಿ, ಮತ್ತೆ ತಂದಮೇಲೆ ನೋಡೋಣ ಅಂದ್ಬಿಟ್ಟು ಜಸ್ಟ್ ಈ ನೀರು ಹಾಕ್ಬಿಟ್ಟು ಕಲರ್ ಸ್ಟೋನ್ಸ್ ಹಾಕಿ ಇಟ್ಟಿದ್ದೀನಿ. ಈ ವ್ಲಾಗ್ ಕಂಟಿನ್ಯೂಯೇಷನ್ ನಾಳೆ ಮಾಡ್ತೀನಿ. ಸೊ ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಾಳೆ ಒಂದು ಹೊಸ ವೀಡಿಯೋ ಒಂದಿಗೆ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. Until then, take care, bye bye.